Gadag ಜಿಲ್ಲೆ ನರಗುಂದ ತಾಲೂಕಿನ ಹುಣಶೀಕಟ್ಟಿ ಗ್ರಾಮದಲ್ಲಿ ಶರಣ ಬಸವೇಶ್ವರರ 23ನೇ ವರ್ಷದ ಜಾತ್ರಾ ಮಹೋತ್ಸವದ ಅಂಗವಾಗಿ ಏರ್ಪಡಿಸಿದ ಕಾರ್ಯಕ್ರಮದಲ್ಲಿ ಮಾತನಾಡಿದ ನರಗುಂದ ವಿರಕ್ತ ಮಠದ ಶಿವಕುಮಾರ ಸ್ವಾಮಿಗಳು, ಹೊಲದ ಕಸ ಹೋಗಬೇಕಾದ್ರೆ ಹೇಡಿ ಹೊಡೆಯಬೇಕು, ಮನದ ಕಸ ಹೋಗಬೇಕಾದ್ರೆ ಇಂತಹ ಶರಣರ ಪುರಾಣ ಪ್ರವಚನ ಕೇಳಬೇಕು. ಇದರ ಬಗ್ಗೆ ವಚನಕಾರರು ಮಂಡೆ ಮಾಸಿದೊಡೆ ಮಹಾ ಮಜ್ಜನವ ಮಾಡು, ವಸ್ತ್ರ ಮಾಸಿದೊಡವೆ ಮಡಿವಾಳರಿಗೆ ಕೊಡಿ, ಮನದ ಮೈಲಿಗೆ ಹೋಗಬೇಕಾದ್ರೆ ಕೂಡಲ ಸಂಗಮನ ಅನುಭವ ಕೇಳು ಅಂತ ತಮ್ಮ ಹಿತನುಡಿಗಳಿಂದ ಆಶೀರ್ವಚನ ನೀಡಿದರು. ನಂತರ ಚಿಕ್ಕುಂಬಿ ಮಠದ ಅಜಾತ ನಾಗಲಿಂಗ ಸ್ವಾಮಿಗಳು ಮಾತನಾಡಿ, ನಿಮ್ಮ ಜೀವನದಲ್ಲಿ ಶರಣ ಬಸವೇಶ್ವರರ ತರ ಆಗಬೇಕಾದ್ರೆ ಮೊದಲು ಜೀವನದಲ್ಲಿ ದುರಾಸೆಯನ್ನು ಬಿಡಬೇಕು. ಯಾಕಂದ್ರೆ ನಾವು ಈಗಿನ ಜೀವನದಲ್ಲಿ ಕೇವಲ ದುಡ್ಡು ಗಳಿಸಲು ಹೊರಟಿದ್ದೇವೆ ಹೊರತು ಸಂಸ್ಕಾರವನ್ನಲ್ಲ. ಅಂತಹ ಸಂಸ್ಕಾರ ಪಡಿಬೇಕಾದ್ರೆ ನೀವು ಹುಣಸಿಕಟ್ಟಿಯಂತಹ ಪುಣ್ಯ ಗ್ರಾಮಕ್ಕೆ ಹೋಗಬೇಕು ಅನ್ನುವಷ್ಟು ಸಂಸ್ಕಾರವಂತರು ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ವೀರೇಶ್ವರ ಪುಣ್ಯಾಶ್ರಮದ ಪರಮ ಪೂಜ್ಯ ಕಲ್ಲಯ್ಯ ಅಜ್ಜನವರ ತುಲಾಭಾರ ನೆರವೇರಿಸಲಾಯಿತು. ನಂತರ ಹುಣಸಿಕಟ್ಟಿ ಗ್ರಾಮದ ಈಶ್ವರಯ್ಯ ಹಿರೇಮಠ ಶ್ರೀಗಳಿಗೆ ಅವರ ಅಭಿಮಾನಿ ಬಳಗದಿಂದ ಜಿಲೇಬಿಯಿಂದ ವಿಶೇಷವಾಗಿ ತುಲಾಭಾರ ಮಾಡಲಾಯಿತು. ಈ ಸಂದರ್ಭದಲ್ಲಿ ಬಸಯ್ಯ ಹಿರೇಮಠ, ಕಲ್ಲಯ್ಯ ಶಾಂತಗಿರಿಮಠ, ಅರ್ಜುನಗೌಡ ಪಾಟೀಲ, ಕಾಳಪ್ಪ ಬಡಿಗೇರ, ಅಡಿವಯ್ಯ ಮಠಪತಿ, ಮಹಾದೇವಪ್ಪ ಹಡಪದ, ಶಿವಾನಂದ ಗಾಣಿಗೇರ, ಮಂಜುನಾಥ್ ಹುಡೇದಮನಿ, ಚಂದ್ರೇಗೌಡ ಹುಡೇದಮನಿ, ಪ್ರದೀಪ್ ಗೌಡ ಪಾಟೀಲ, ಸಂತೋಷ ಹಳೆಮನಿ, ಮಂಜು ಉಮ್ಮಕ್ಕನವರ್ ಮತ್ತು ಈಶ್ವರಯ್ಯ ಹಿರೇಮಠ ಅಭಿಮಾನಿ ಬಳಗದವರು ಹಾಗೂ ಮುಂತಾದವರು ಉಪಸ್ಥಿತರಿದ್ದರು. Chandrashekharagowda Patil, NKS TV4, Nargund.
ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮೋ ನಮಃ. ಏಯ್, ಅಲ್ಲಿ ಕುಂತಿರಲ್ಲ ನಿಮ್ಮ ಮಕ್ಕಳ, ಅವನ ಬಾಯ್ ಮಾಡ್ದಂಗೆ ಇಟ್ಕೊಳ್ರಿ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣೇ ತ್ರ್ಯಂಬಕೆ ಗೌರಿ ನಾರಾಯಣೇ ನಮೋಸ್ತುತೆ. ಸದ್ಗುರುಗಳನ್ನ ಸ್ಮರಣೆ ಮಾಡಿಕೊಂಡು ಆರಾಧ್ಯ ದೈವನಾಗಿರ್ತಕ್ಕಂಥ ಅಜಾತ ಜಗದ್ಗುರು ನಾಗಲಿಂಗಾವಧೂತರ ಶ್ರೀಚರಣದಲ್ಲಿ ದಂಡವತ್ ಪ್ರಣಾಮಗಳನ್ನು ಅರ್ಪಿಸಿ, ಅದ್ವೈತ ಸಾಮ್ರಾಜ್ಯ ಚಕ್ರವರ್ತಿಗಳಾಗಿರ್ತಕ್ಕಂಥ ಜಗದ್ಗುರು ಸಿದ್ಧಾರೂಢರ ಶ್ರೀಚರಣದಲ್ಲಿ, ಜಗದ್ಗುರು ಶಿವಾನಂದರ ಶ್ರೀಚರಣದಲ್ಲಿ ಭಕ್ತಿಯ ಕುಸುಮಗಳನ್ನು ಅರ್ಪಿಸುತ್ತಾ, ಬ್ರಹ್ಮವಿದ್ಯಾ ಪ್ರವರ್ತಕರಾದ ನಾಡಿನ ಸಕಲ ಮಹಾತ್ಮರ ಶ್ರೀಚರಣದಲ್ಲಿಯೂ ದಂಡವತ್ ಪ್ರಣಾಮಗಳನ್ನು ಅರ್ಪಿಸಿ, ಬಸವಾದಿ ಪ್ರಮಥರನ್ನ ಸ್ಮರಣೆ ಮಾಡಿಕೊಂಡು ಪುಣ್ಯಕ್ಷೇತ್ರವಾಗಿರ್ತಕ್ಕಂಥ ಈ ಯಾವ ಹುಣಸಿಕಟ್ಟಿ ಗ್ರಾಮದಲ್ಲಿ ಪ್ರತಿ ವರ್ಷವೂ ಕೂಡ 3 ವರ್ಷ ಬಹಳ ಗಟ್ಟುಳ್ಳವರು ಮತ್ತು ನೀವು 23 ವರ್ಷ ಕಲಬುರಗಿಯ ಅಪ್ಪ ಶರಣಪ್ಪನ ಒಂದು ಚರಿತ್ರಾಮೃತವನ್ನ ಪ್ರತಿ ವರ್ಷವೂ ತಾವು ಕೇಳ್ತೀರಿ ಅಂತಂದ್ರೆ ನಿಮಗೆ ಪುರಾಣ ಪೂರ್ತಿ ಬಾಯಿ.
ಕಸ ಹುಟ್ಟತೈತಿಲ್ರಿ ಎಲ್ಲಾರು? ನೀವು ಮತ್ತೆ ಹೊಲಕ ಹೋಗಿಲ್ಲ ಯಾರು? ಹೌದಿಲ್ರಿ? ಜ್ವಾಳದ ಕಾಳು ಹಾಕಿದ್ರೆ ಜ್ವಾಳ ಹುಟ್ಟಕ್ಕಿಂತ ಮೊದಲು ಕಸ ಹುಟ್ಟತೈತಿ, ಹೌದಲ್ರಿ? ಕಸ ಹುಟ್ಟುತ್ತ. ಆದ್ರೆ ರೈತ ಅದನ್ನ ವಿಚಾರ ಮಾಡ್ತಾನೆ, ಏನು ಅಂತಂದ್ರೆ ಕಸ ಹುಟ್ಟುತ್ತಲ್ಲಪ್ಪ ಅಂತ ತಿಳ್ಕೊಂಡು ಆತ ಮನಸ್ಸಿಗೆ ಬೇಜಾರು ಮಾಡ್ಕೊಳ್ಳಂಗಿಲ್ಲ, ಸಮಾಧಾನ ಮಾಡ್ಕೊಂತ ಮತ್ತೇನ್ ಮಾಡ್ತಾನ? ಎಡೆ ಹೊಡಿತಾನ, ಹೌದಲ್? ಎಡೆ ಹೊಡಿತಾನ, ಕಸ ಹೋಗ್ತೈತಿ, ಆಮೇಲೆ ಬೀಜ ಹುಟ್ಟುತ್ತ. ಹಂಗ ನಮ್ಮ ಜೀವನದೊಳಗೂ ಸಹಿತ ಒಂದಿಷ್ಟು ಕಸ ಹುಟ್ಟುತ್ತ, ಹೌದಲ್? ನಾವು ಜೀವನದೊಳಗೆ ಒಂದು ಒಳ್ಳೆಯ ದಾರಿಯೊಳಗೆ ಹೋಗ್ಬೇಕಾಗಿತ್ತು ಅಂತಂದ್ರೆ ಇಂತಹ ಪುರಾಣ ಪ್ರವಚನ ಅನ್ನುವಂಥದ್ದು ಬಹಳಷ್ಟು ಅವಶ್ಯಕತೆ ಇದೆ ಅನ್ನುವಂಥದ್ದನ್ನ ನಾವೆಲ್ಲರೂ ಸಹಿತ ಅರ್ಥ ಮಾಡ್ಕೊಳ್ಬೇಕಾಗ್ಯದ. ವಚನಕಾರ ಹೇಳ್ತಾರೆ ನೋಡ್ರಿ, ಏನು ಅಂತಂದ್ರೆ, ಮಂಡೆ ಮಾಸಿದೊಡೆ ಮಹಾಮಜ್ಜನವ ಮಾಡುವುದು, ವಸ್ತ್ರವ ಮಾಸಿದಡೆ ಮಡಿವಾಳರಿಗಿಕ್ಕುವುದು, ಮನದ ಮೈಲಿಗೆ ಕಳೆಯಬೇಕಾದ್ರೆ ಕೂಡಲ ಸಂಗನ ಶರಣರ ಅನುಭವ ಮಾಡುವುದು ಅಂತ ತಿಳ್ಕೊಂಡು ಹೇಳ್ತಾರೆ. ನೀವೆಲ್ಲರೂ ಸಹಿತ ಏನು ಅಂತಂದ್ರೆ ತಲೆ ಹೊಲಸಾಯ್ತು ಅಂತಂದ್ರೆ ಅದನ್ನ ಸ್ವಚ್ಛ ಮಾಡ್ಕೊಂತೀರಿ. ನಾನಾ ತರವಾಗಿರುವಂತಹ ಶಾಂಪುಗಳದಾವ, ಸೋಪ್ಗಳದಾವ, ಆಯುರ್ವೇದಿಕ್ ಅದಾವ, ಬೇರೆ ಬೇರೆ ಎಲ್ಲ ಕೆಮಿಕಲ್ ಇದ್ದದ ಎಲ್ಲಾನು ಅದಾವ. ಅದರಿಂದ ನಾವು ತಲೆಯನ್ನು ಸ್ವಚ್ಛ ಮಾಡ್ಕೊಂತೀರಿ, ಹೌದಲ್ರಿ? ಮತ್ತೆ ಬಟ್ಟೆನೂ ಹೊಲಸಾಯ್ತು ಅಂತಂದ್ರೆ ಅದನ್ನು ಸಹಿತ ಸೋಪ್ ಹಚ್ಚಿ ಕ್ಲೀನ್ ಮಾಡ್ತೀರಿ, ಸ್ವಚ್ಛ ಮಾಡ್ಕೊಂತೀರಿ. ಆದ್ರೆ ಮನಸ್ಸೊಳಗಿರುವಂತ ಮನಸ್ಸು ಏನಾಯ್ತಲ್ಲ, ಅದು ಮಲಿನ ಆಯ್ತು ಅಂತಂದ್ರೆ ಅದನ್ನ ಹೆಂಗ್ ತೊಳ್ಕೊಂತೀರಿ? ಏನ್ ಸೋಪಿನ ನೀರು ಕುಡಿತೀರಿ ಒಳಗೆ? ಹೌದನ್?